Good morning, good morning everyone. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಸೊ ಪಾಸ್ಪೋರ್ಟ್. ಎಲ್ಲರ ಕೈಯಲ್ಲಿ <laughs> ಪಾಸ್ಪೋರ್ಟ್ ಇರೋದೆಲ್ಲ. ಇವತ್ತು ಟಾಪಿಕ್ ಬಂದ್ಬಿಟ್ಟು passport renewal. So emergency passport renewal ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಸೊ ನಾರ್ಮಲ್ ಆಗಿ ಪಾಸ್ಪೋರ್ಟು ನಾವು ನಾರ್ಮಲ್ ಆಗಿ ಇವಾಗ ರಿನ್ಯೂ ಮಾಡಲಿಕ್ಕೆ ಪಾಸ್ಪೋರ್ಟ್ ಎಲ್ಲ ನಾವು ಇವನ್ ನಮ್ಮ ಯಾವ ಪ್ಲೇಸಲ್ಲಿ ಇರ್ತೇವೆ, ಸೊ ಇವನ್ ಜುಬೇರ್ ಆಗಲಿ, ದಮಾಮ್, ಕೋಬಾರ್, ಸೊ ಸೌದಿ ಅರೇಬಿಯಾದಲ್ಲಿರೋರು ಎಲ್ಲರಿಗೂ ಸೊ ಅವ್ರವ್ರ ಪ್ಲೇಸಲ್ಲೆಲ್ಲ ಆಫೀಸ್ ಇರ್ತದಲ್ಲ ರಿನ್ಯೂ ಮಾಡಲಿಕ್ಕೆ. ಸೊ ಇವನ್ ಅಲ್ಲಿಗೆ ಅಲ್ಲೇ ಹೋಗಿ ಸಬ್ಮಿಟ್ ಮಾಡಿದರೆ, ಸೊ ವಿತಿನ್ ಒನ್ ಮಂತಲ್ಲೆಲ್ಲ ನಿಮಗೆ, ಸಮ್ಟೈಮ್ಸ್ ನಿಮಗೆ ಅಪ್ಲಿಕೇಶನ್ ಇದು ಅಪಾಯಿಂಟ್ಮೆಂಟ್ ಸಿಗಲಿಕ್ಕೆ ಸ್ವಲ್ಪ ಲೇಟ್ ಆದರೆ, ನಿಮ್ಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಎಂಬಸಿಗೆ ಹೋಗ್ಬೇಕಾಗತ್ತೆ. ನೀವು ಡೈರೆಕ್ಟಾಗಿ ಹೋಗ್ಬೇಕು ಎಂಬಸಿಗೆ. ಸೊ ಅದ್ರ ಬಗ್ಗೆ ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಸೊ ಅಲ್ಲಿರೋ ಪ್ಲೇಸಲ್ಲೇ ಹೋಗಿ ನೀವು ಸಬ್ಮಿಟ್ ಮಾಡೋದಾದ್ರೆ ಅದೇ ವಿತಿನ್ ಒನ್ ಮಂತ್, 2 ಮಂತ್ ಎಲ್ಲ ಆಗುತ್ತೆ ನಿಮಗೆ ಪಾಸ್ಪೋರ್ಟ್ ಸಿಗ್ಲಿಕ್ಕೆ. ಅಪಾಯಿಂಟ್ಮೆಂಟ್ ಸಿಕ್ಕಿ ಪಾಸ್ಪೋರ್ಟ್ ಬರಲಿಕ್ಕೆ 1.5 ಮಂತ್ ತೆಗೆಯುತ್ತೆ. ಇವತ್ತು ನಾನು ನನ್ನ ಪಾಸ್ಪೋರ್ಟ್ ಎಮರ್ಜೆನ್ಸಿ, ಸೊ 6 ಇಯರಲ್ಲಿ ಎಮರ್ಜೆನ್ಸಿ ಆಗಲಿಲ್ಲ, ಇವಾಗ ಎಮರ್ಜೆನ್ಸಿ ಆಗಿದೆ ಪಾಸ್ಪೋರ್ಟ್. ಸೊ ಪಾಸ್ಪೋರ್ಟಿಗೆ ಫಸ್ಟ್ ಆಫ್ ಆಲ್ ನೀವು ಎಲ್ಲ ಕಡೆಯಲ್ಲಿ ಟೈಪಿಂಗ್ ಸೆಂಟರ್ ಎಲ್ಲ ಇರ್ತದೆ ಅವ್ರವ್ರ ಪ್ಲೇಸಲ್ಲಿ. ನೀವು ಆನ್ಲೈನಲ್ಲೇ ನೀವೇ ಹೋಗಿ ತೆಗಿತೀರಂದ್ರೆ, ಸೊ ಸಮ್ಟೈಮ್ಸ್ ಅದು ಆನ್ಲೈನಲ್ಲಿ ಫಿಲ್ ಮಾಡಿದ್ದು ರಾಂಗು ಆಗ್ಬೋದು. ಬೆಸ್ಟ್ ಅಂಡ್ ಬೆಸ್ಟ್ ನೀವೇ ಅಲ್ಲಿ ಟೈಪಿಂಗ್ ಸೆಂಟರ್ಗೆ ಹೋಗಿ, ಅವರೇ ಕ್ಲಿಯರ್ ಆಗಿ ಅಪ್ಲಿಕೇಶನ್, ಅಪಾಯಿಂಟ್ಮೆಂಟ್ ಎಲ್ಲ ತೆಗೆದು ಕೊಡ್ತಾರೆ. ಡೈರೆಕ್ಟ್ ಆಗಿ ಎಂಬಸಿಗೆ ಹೋಗಿ. ಸೊ ಇದೇ ಥರದ್ದು ಇವಾಗ ನಂದು ಇದು. ಸೊ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಿ ಕ್ಲಿಯರ್ ಆಗಿ ನಿಮ್ಮದು ಒರಿಜಿನಲ್ ಪಾಸ್ಪೋರ್ಟ್ ಬೇಕು. ಸೊ ಕಾಪಿ ಮತ್ತೆ ಇಲ್ಲಿದ ರೆಸಿಡೆನ್ಸಿ ಇಕಾಮ ಹೇಳ್ತಾರೆ. ಸೊ ಆ ಕಾಪಿ ಎಲ್ಲ ಅಟ್ಯಾಚ್ ಮಾಡಿಕೊಂಡು, ಆಸ್ it is passport ಅಲ್ಲಿ ಏನಿದೆ ಅಡ್ರೆಸ್, ನಿಮ್ಮ ಹೆಸರು ಏನಿದೆ, ಸೇಮ್ ಅದೇ ಅದೇ ಇದರಲ್ಲೇ ಫಿಲ್ ಮಾಡಿ. ಇಂಡಿಯನ್ ಎಂಬಸಿಯಲ್ಲಿದೆ. ಇವಾಗ ನಮಗೆ ಇಂಡಿಯನ್ ಎಂಬಸಿ ಇರೋದು ರಿಯಾದಲ್ಲಿ. ಸೊ ವಿತಿನ್ ಒನ್ ಡೇ ಅಲ್ಲಿ ಸಿಗುತ್ತೆ. ಬಟ್ ಪ್ರೈಸ್ ಮಾತ್ರ ಗೊತ್ತಿಲ್ಲ, ಇವಾಗ ಹೋಗಿ ನೋಡಬೇಕು. ನನಗೆ ಇವಾಗ 9 ಗಂಟೆಗೆ ಇಲ್ಲಿ ಅಪಾಯಿಂಟ್ಮೆಂಟ್ ಇದೆ. ಸೊ 9 ಗಂಟೆಗೆ ಹೋಗಿ ನೋಡ್ತೇನೆ ಒಳಗಡೆ ಏನೆಲ್ಲ ಕೇಳ್ತಾರಂತ. ಸೊ ರಿಟರ್ನ್ ಬಂದ್ಮೇಲೆ ನಾನು ಇವಾಗ ಜುಬೇಲಲ್ಲಿ ರಿನ್ಯೂ ಮಾಡೋದಾದ್ರೆ ಎಷ್ಟಾಗುತ್ತೆ ಅದ್ರ ಪ್ರೈಸು. ಸೊ ಇವಾಗ ಇಂಡಿಯನ್ ಎಂಬಸಿಗೆ ಡೈರೆಕ್ಟ್ ಬಂದು ನನಗೆ ಎಮರ್ಜೆನ್ಸಿಯಲ್ಲಿ ವಿತಿನ್ ಒನ್ ಡೇ ಅಲ್ಲಿ ಸೊ ಪಾಸ್ಪೋರ್ಟ್ ಸಿಗ್ಲಿಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ, ಅದ್ರ ಬಗ್ಗೆನೇ ಹೇಳ್ತೇನೆ. ಏನೆಲ್ಲ ಪ್ರೊಸೀಜರ್ ಇದೆ ಅಲ್ಲಿ ಹೋದ್ಮೇಲೆ.
ಸೊ ಎಷ್ಟು ಟೈಮ್ ಒಳಗಡೆ ನನ್ನ ಪಾಸ್ಪೋರ್ಟ್ ನನ್ನ ಹ್ಯಾಂಡಿಗೆ ನ್ಯೂ ಪಾಸ್ಪೋರ್ಟ್ ಸಿಗುತ್ತಂತ ನಾ ಅದು ಕೂಡ ಹೇಳ್ತೇನೆ. ಓಕೆ, ಬೆಳಿಗ್ಗೆ ನಾನು ಪಾಸ್ಪೋರ್ಟ್ ರಿನ್ಯೂವಲ್ಗೆ ಅಂತ ರಿಯಾದ್ ಕಡೆ ಬಂದಿದ್ದೇನಲ್ಲ, ಸೊ ಎಂಬಸಿ ಕಡೆಗೆ ಕಳಿಸಿಕೊಟ್ಟಿದ್ದಾರೆ. ಆಕ್ಚುಲಿ ಅದು ಹೋಗ್ ಬರ್ಬೇಕಾಗಿರೋದು ಎಂಬಸಿಗಲ್ಲ, ನಾನು ಜುಬೈಲಿಂದ ನಿನ್ನೆ ನೈಟೇ ಬಂದಿದ್ದೇನೆ. ಸೊ ನಿನ್ನೆ ನೈಟ್ ಬಂದು ಇಲ್ಲಿ ಸ್ಟೇ ಆಗಿ, ಸೊ ಬೆಳಿಗ್ಗೆ 7 o'clock ಏನ್ ರಶ್ ಇರ್ತದಂತ ಹೇಳಿದ್ರು ಅಲ್ಲಿ ಟೈಪಿಂಗ್ ಸೆಂಟರ್ ಅವರು. ಸೊ ಅವರು ಕಳಿಸಿಕೊಟ್ಟಿದ್ದು ಎಂಬಸಿ ಕಡೆ. ಎಂಬಸಿಯಲ್ಲಿ ನಂಗೆ ಗೊತ್ತಿರ್ಲಿಲ್ಲ ಅಲ್ಲ VFS ಇಲ್ಲೇ ಕೊಡ್ತಾರಂತ. ಸೊ ತತ್ಕಾಲ್ ಅಪಾಯಿಂಟ್ಮೆಂಟ್ ತೆಗ್ಕೊಂಡು ಬಂದಿದ್ದೇನೆ. ತತ್ಕಾಲಲ್ಲಿ ಇವತ್ತಿನ ಒನ್ ಡೇ ಅಲ್ಲೇ ನಮ್ಗೆ ಪಾಸ್ಪೋರ್ಟ್ ಸಿಗುತ್ತೆ. ಸೊ ಅಲ್ಲಿ ಹೋಗಿ ಎಂಬಸಿ, ಇಂಡಿಯನ್ ಎಂಬಸಿ ಹೋಗುವಾಗ ಅವ್ರು ಹೇಳಿದ್ರು, ಸೊ ಇಲ್ಲಿ ಪಾಸ್ಪೋರ್ಟ್ ರಿನ್ಯೂವಲ್ಗೆ ಇಲ್ಲಲ್ಲ, VFS ಗೆ ಹೋಗ್ಬೇಕು, ಇಲ್ಲಿಂದ ಒಂದು 5 ಕಿಲೋಮೀಟರ್ ಇದೆ ಅಂತ. ಸೊ ಮತ್ ಪುನಃ ಅಲ್ಲಿಂದ ರಿಟರ್ನ್ ಬಂದಿದ್ದೇನೆ. ಇಲ್ಲಿಗೆ 9 o'clock ಇರ್ಬೇಕಿತ್ತು. ಓಕೆ, ಅದೊಂದಾಗಿದೆ ಮಿಸ್ಟೇಕ್, ಅದೊಂದು ದೊಡ್ಡ ಮಿಸ್ಟೇಕ್. ಇಲ್ಲಿ ಬರುವವರಿಗೆ ಫಸ್ಟ್ ಕ್ಲಿಯರ್ ಆಗಿ ಕೇಳ್ಕೊಂಡೇ ಬನ್ನಿ. ಸೊ ಮತ್ತೆ ಇವಾಗ 9 ಗಂಟೆ 10 ಗಂಟೆಗೆಲ್ಲ ಇರ್ತದೆ ಅಂತ. ಸೊ ಅಲ್ಲಿಂದ ದೂರದಿಂದ ಬರುವವರು, ಆಕ್ಚುಲಿ ದೂರದಿಂದ ಬರುವವರಿಗೆ ಪ್ರಾಬ್ಲಮ್ ಆಗೋದು. ಸೊ ಇಲ್ಲಿ ರಿಯಾದಲ್ಲಿರೋರಿಗೆ ಏನ್ ಪ್ರಾಬ್ಲಮ್ ಇಲ್ಲ ಬಿಡಿ. ಸೊ ಟ್ರಾಫಿಕ್ ಒಂದು ಪ್ರಾಬ್ಲಮ್ ಇರೋದು, ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ VFS ಅಂತ ಲೊಕೇಶನ್ ಇದೆ, VFS service ಅಂತ, VFS global. So ಇಲ್ಲಿಗೆ ಡೈರೆಕ್ಟ್ ಬನ್ನಿ. ಓಕೆ, ಇನ್ನೊಂದು ಕೂಡ ಮಿಸ್ಟೇಕ್ ಆಗಿದೆ. ಸೊ ಪಾಸ್ಪೋರ್ಟ್ ಅಲ್ಲಿ 2x2 photo ಕೂಡ ಬೇಕು. 2x2 ಫೋಟೋಲಿ ಬ್ಯಾಕ್ ಗ್ರೌಂಡ್ ಕಲರು ವೈಟ್ ಕಲರೇ ಬೇಕು, ಮಸ್ಟ್ ಆಗಿ ವೈಟ್ ಕಲರೇ ಬೇಕು. ಸೊ ನಾನು <laughs> ಜುಬೆಲಿಂದ ಅಟ್ಯಾಚ್ ಕೂಡ ಮಾಡಿದ್ದೇನೆ, ಬಟ್ ನೋಡುವಾಗ ವೈಟ್ ಅಂತ ತೋರ್ತದೆ, ಆಕ್ಚುಲಿ ಲೈಟ್ ಗ್ರೇ ತರ ಇತ್ತು, ಅದು ಕೂಡ ರಿಜೆಕ್ಟ್ ಮಾಡಿದ್ರು ಇಲ್ಲೂ. ಸೊ ಮತ್ ಪುನಃ ಫೋಟೋ ತಕೊಂಡು ಮತ್ ಪುನಃ ಚೇಂಜ್ ಮಾಡಿ, ಸೊ ವೈಟ್ ಬ್ಯಾಕ್ ಗ್ರೌಂಡ್ ಫೋಟೋನ್ನು, ಆ ಫೋಟೋ ತೋರಿಸ್ತೇನೆ ಎರಡು ಡಿಫರೆಂಟ್ ಏನಿದೆ ಅಂತ. ಓಕೆ, ಚೇಂಜ್ ಮಾಡಿ ಮತ್ ಪುನಃ ಅದಕ್ಕೆ ಸಬ್ಮಿಟ್ ಮಾಡಿದ್ದೇನೆ. ಇವತ್ತು ಎಲ್ಲ ಸಬ್ಮಿಟ್ ಎಲ್ಲ ಕ್ಲಿಯರ್ ಆಗಿದೆ, ಏನು ಪ್ರಾಬ್ಲಮ್ ಆಗ್ಲಿಲ್ಲ. ಮತ್ತೆ ಏನಂದ್ರೆ 4 o'clock ಬಂದು ಇದು ಕೊಟ್ಟಿದ್ದಾರೆ ಟೈಮ್, 4 o'clock ಬಂದು ತೆಗಿಬೇಕಂತ. ಇವಾಗ ನಾನು ಹೇಳಲಿಕ್ಕೆ ಬರೋದು ಮೇನ್ ಪಾಯಿಂಟ್ ಏನಂದ್ರೆ ಫೀಸ್ ಇಮೇಜ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದೇ ನಾವು ಇಂಡಿಯಾಕ್ಕೆ ಇಲ್ಲಿಗೆ ಕಂಪೇರ್ ಮಾಡಿದ್ರೆ ತುಂಬಾ ಶಾಕ್ ಆಗ್ತಿದೆ, ಏನ್ ಮಾಡೋದು.
ಇವಾಗ ನಾನು ಅಪಾಯಿಂಟ್ಮೆಂಟು ತೆಗ್ದು ಬರೋದಾದ್ರೆ, ತೆಗ್ದು ಅಲ್ಲೇ ಜುಬೇಲ್ಗೆ, ಜುಬೇಲ್ VFS ಆಫೀಸಿಗೆ ಬರುತ್ತಲ್ಲ, ಸೊ ಅದಕ್ಕೆ ಒಂದು 350, 350 ಒಳಗೆ ಆಗುತ್ತೆ ಅಷ್ಟೇ. ಸೊ ತಾತ್ಕಾಲ್ ಅಪಾಯಿಂಟ್ಮೆಂಟ್ ತಗೊಂಡು ಬರೋದಾದ್ರೆ ವಿತಿನ್ ಒನ್ ಡೇ ಅಲ್ಲಿ ಇಲ್ಲಿಗೆ 853 ರಿಯಲ್ ಪೇ ಮಾಡಬೇಕು. ಅಪಾಯಿಂಟ್ಮೆಂಟ್ ಅಲ್ಲಿಂದ ಫಿಲ್ ಮಾಡಿ ಬರಲಿಕ್ಕೆ 50 ರಿಯಲ್. ಸೊ ಫೋಟೋ ಕಾಪಿಗೆ ಒಂದು 25 ರಿಯಲ್, 943 ಸಮಥಿಂಗ್ ಆಗುತ್ತಲ್ಲ. ಇಂಡಿಯನ್ ರುಪೀಸ್ ಅಪ್ರಾಕ್ಸಿಮೇಟ್ ಏನಿಲ್ಲ ಅಂದ್ರು 21,000. ಒಂದು ಪಾಸ್ಪೋರ್ಟ್ ರಿನ್ಯೂವಲ್ಗೆ 21,000 Indian rupees pay ಮಾಡಿದ್ದೇನೆ. ಏನ್ ಹೇಳೋದು? ಫೈನಲಿ ಪಾಸ್ಪೋರ್ಟ್ ಕೂಡ ಸಿಕ್ಕಿದೆ ಇವಾಗ. ಸೊ ಮಾರ್ನಿಂಗ್ 7 ಓ ಕ್ಲಾಕಿಗೆ ಅಲ್ಲಿ ಎಂಬಸಿ ಕಡೆ ಹೋಗಿ, ಎಂಬಸಿಯಿಂದ VFS ಅಲ್ಲಿ ಕೆಲಸ ಮುಗಿಸ್ಕೊಂಡು 10 ಓ ಕ್ಲಾಕಿಗೆ ಹೊರಗಡೆ ಬಂದು 4 ಓ ಕ್ಲಾಕ್ ತನಕ ವೆಯ್ಟ್ ಮಾಡಿ ಪಾಸ್ಪೋರ್ಟ್, ಹೊಸ ಪಾಸ್ಪೋರ್ಟ್ ಸಿಗುವಾಗ ಒಂದು 5 ಓ ಕ್ಲಾಕ್ ಆಗಿದೆ ಆಲ್ಮೋಸ್ಟ್. ಹೊರಗಡೆ ಹೋಗ್ಲಿಕ್ಕೂ ಇಲ್ಲ, ಅಲ್ಲೇ ಕೂತ್ಕೊಂಡೆ. ಮತ್ತೆ ರಂಜಾನ್ ಉಪವಾಸ ಅಲ್ಲ, ಸೊ ಎಲ್ಲೂ ಕೂಡ ಹೋಗ್ಲಿಲ್ಲ. ಫೈನಲಿ ಮೋರ್ ಎಕ್ಸ್ಪೆನ್ಸಿವ್ ಪಾಸ್ಪೋರ್ಟ್ ಅಂತ ಹೇಳ್ಬೋದು ಇದು. More expensive renewal passport in the world, Indian passport. ಏನೇ ಇರಲಿ, ನಂತರ ಮಾಡಬೇಡಿ. ಯಾಕಂದ್ರೆ ಸೊ ನಿಮಗೆ ಇವನ್ ಬಿಫೋರ್ 3 ಮಂತ್ ಮುಂಚೆನೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಡಿ. ಸೊ ರಿನ್ಯೂವಲ್ ಟೈಮ್ ಆದ್ರೆ, ನಿಯರ್ ಬೈ ಬಂದ್ರೆ, ನೀವು ಊರಿಗೆ ಹೋಗುವ ಟೈಮ್ ಬಂದ್ರೆ ಮತ್ತೆ ರಿನ್ಯೂವಲ್ಗೆ ಅದು ಏನಂದ್ರೆ ಟೈಮ್ ಕೂಡ, ಅಪಾಯಿಂಟ್ಮೆಂಟ್ ಕೂಡ ಸಿಗಲ್ಲ. ಸೊ ಎಮರ್ಜೆನ್ಸಿ ಹೋಗ್ಬೇಕಂದ್ರೂ ಸೊ ಯಾವುದಕ್ಕೂ ರೆಡಿ ಮಾಡಿ ಇಟ್ಕೊಳ್ಳಿ ನೀವು. ಓಕೆ, 6 ಮಂತ್ ಬಿಫೋರ್ ಆಗ್ಲಿ. ಅದೇ ಪಾಸ್ಪೋರ್ಟ್ ಟೈಮ್ ಆದ್ರೆ ಎಲ್ಲರೂ ಸೊ ಮುಂಚೆನೆ ಅದಕ್ಕೆ ಅಪಾಯಿಂಟ್ಮೆಂಟ್ ತಕೊಂಡು ಒಂದು 6 ಮಂತ್ ಬಿಫೋರ್ ಅಪಾಯಿಂಟ್ಮೆಂಟ್ ತಕೊಂಡು ಇಟ್ಬಿಡಿ. ಇಲ್ಲಾಂದ್ರೆ ಎಮರ್ಜೆನ್ಸಿ ಟೈಮಲ್ಲಿ ನಿಮಗೆ ಊರಿಗೆ ಹೋಗೋಣ ಅಂದ್ರೆ ಸೊ ಹೋಗಕ್ಕಾಗಲ್ಲ. 6 ಮಂತ್ ಅಲ್ಲ, 3 ಮಂತ್ ವ್ಯಾಲಿಡ್ ಇದ್ರೆ ಹೋಗ್ಬೋದು. ಸೊ ಊರಿಗೆ ಹೋದ್ರೆ ತುಂಬಾ ಕಿರಿಕಿರಿ, ಪೊಲೀಸ್ ವೆರಿಫಿಕೇಶನ್ ಅದು ಇದು ಅಂತ ತುಂಬಾ ಕಿರಿಕಿರಿ. ಸೊ ಇಲ್ಲಾಂದ್ರೆ ಇಲ್ಲಿ ಅದೆಲ್ಲ ಕಿರಿಕಿರಿ ಏನೂ ಇಲ್ಲ. ಸೊ ಸಿಂಪಲ್ ಆಗಿ ತುಂಬಾ ಸ್ಮೂತ್ ಅಲ್ಲಿ ಪಾಸ್ಪೋರ್ಟ್ ರಿನ್ಯೂ ಮಾಡಿ ಕೊಡ್ತಾರೆ. ಸೊ ಸ್ವಲ್ಪ ಎಕ್ಸ್ಪೆನ್ಸ್ ಆಗಿದೆ ಬಿಟ್ರೆ, ಒಂದಿನ ವೇಸ್ಟ್ ಆಗಿದೆ ಅಷ್ಟೇ ಬಿಟ್ರೆ ಬೇರೆ ಏನು ಇದಾಗ್ಲಿಲ್ಲ. ಸೊ ರಂಜಾನಿಂದ ತುಂಬ ವೆಯ್ಟ್ ಮಾಡಿ ಟಯರ್ಡ್ ಆಗಿದೆ ಅಷ್ಟೇ. ಇವಾಗ ಇಫ್ತಾರ್ ಟೈಮ್ ಕೂಡ ಆಗಿದೆ ಆಲ್ಮೋಸ್ಟ್. ಇವಾಗ ಒಂದು 10 ಮಿನಿಟ್ಸ್ ಇರ್ಬೋದು ಅಷ್ಟೇನೆ. ಓಕೆ, ಎನಿವೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye bye, take care, see you.